ಅಲ್ಲ, ಯೂಟ್ಯೂಬ್ ಚಾನಲ್ agrianimals ಅಂತ. ಇವತ್ತು ಮಂಗಳವಾರ tumakuru ಇನ kyatsandra ದ ಬಟವಾಡೆಯ APMC ಮಾರುಕಟ್ಟೆಯಲ್ಲಿ ಕುರಿ ಮತ್ತು ಮೇಕೆ ಸಂತೆ ನಡೆಯುತ್ತೆ. ಇಲ್ಲಿ ಸುತ್ತಮುತ್ತಲಿನ ಹಳ್ಳಿಯಿಂದ ರೈತರು ಮತ್ತು ವ್ಯಾಪಾರಸ್ಥರು ಕೂಡ ಇಲ್ಲಿಗೆ ಬರ್ತಾರೆ. ಮತ್ತೆ ಬೇರೆ ಬೇರೆ ಕಡೆಯಿಂದನೂ ವ್ಯಾಪಾರಸ್ಥರು ಮತ್ತು ಹಳ್ಳಿಯ ರೈತರು ಬರ್ತಾರೆ. ಇದು ಒಂದು ಸಣ್ಣ ಸಂತೆ, ಆದರೂ ಹೆಚ್ಚಿನ ಮಟ್ಟಿಗೆ ರೈತರಿಗೆ ಅನುಕೂಲ ಆಗುತ್ತೆ. ಬನ್ನಿ, ಸಂತೆಯ ಒಳಗೊಂದ್ಸಲಿ ಒಂದು ಸುತ್ತ ಹಾಕೋಣ, ಅದರ ಪಕ್ಷಿ ನೋಟವನ್ನ ಗ್ರಹಿಸೋಣ. ಯಜಮಾನ್ರೆ, ಏನು ಮಾರಾಟ ಮಾಡಕ್ ಬಂದಿದ್ದೀರಾ? ಮೇಕೆ ಓತಾನಾ? ಏನ್ ರೇಟ್ ಹೇಳ್ತೀರಾ ಸರ್?
15 15.
15 15? ಒಂದಕ್ಕೆ 15? ಯಾವ ಊರು ಸರ್?
koratagere ಅವರು.
ಹಾ?
koratagere.
koratagere ನಾ? ಏನು ಮಾರಾಟ ಮಾಡಕ್ ಬಂದಿದ್ರಲ್ಲ ನೀವೆಲ್ಲ? ನೀವು ಸಾಕಿದ್ದ?
ಸಾಕಿರೋದು.
ಸಾಕಿರದ. ಈ ಸಂತೆ ರೈತರಿಗೆ ಒಳ್ಳೇದಾಗುತ್ತಾ ಸರ್?
ಒಳ್ಳೇದಲ್ಲ ಒಂದ್ ಸಮಯ. ಇವ್ ಸಾಕಿರೋದೆಲ್ಲ ಎಲ್ಲಿ ಕೊಡ್ಬೇಕು ನಾವು?
ಹಾ ಹಾ ಹಾ, ಅಲ್ವಾ?
ಮತ್ತೆ ಅನುಕೂಲಕ್ಕೆ ಅಲ್ವಾ?
ಅನುಕೂಲ ಆಗುತ್ತಲ್ವಾ? ಹಾ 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 ರೈತರಿಗೆ ಒಳ್ಳೇದಾಗುತ್ತೆ,
ರೈತರಿಗೂ ಅನುಕೂಲ ಆಗುತ್ತೆ, ತಗೊಂಡವ್ರಿಗೂ ಅನುಕೂಲ ಆಗುತ್ತೆ, ಒಳ್ಳೇದಾಗುತ್ತೆ.
ವ್ಯಾಪಾರಸ್ಥರಿಗೆ ಒಳ್ಳೇದಾಗುತ್ತೆ. ಎಷ್ಟು ಹೇಳಿ ಸರ್ ಒಂದು ಆತನ?
15 ಸರ್, 15.
ಹಾ, 15. ಕೊನೆಗೆ ಯಾವ್ದಕ್ಕೆ ಬಿಡ್ತೀರಾ ಸರ್?
ಅಷ್ಟೇ ಸಂಬಂಧ ಇದ್ರೆ ಹೆಚ್ಚು ಕಮ್ಮಿ ಕೊಡ್ಬೋದು.
YouTube channel, YouTube channel, agri animals ಅಂತ ಯೂಟ್ಯೂಬ್ ಚಾನಲ್. ತಮ್ಮ ಮಾಹಿತಿಗಾಗಿ ಧನ್ಯವಾದಗಳು ರೈತರ.
ಸರಿ.